ಮಗಳ ಅಮ್ಮಯ್ಯ ಬಂದೈತೆ ಯಾಕನ? ಯಾಕೆ ಬಂದೈತಪ್ಪ? ಹೇಳಿಲ್ಲ ಏನಿಲ್ಲ, ಯಾಕೆ ಹಿಂಗೆ ಬಂದೈತೆ ಸಡನ್ನಾಗಿ? ಹೌದೇನು ನಿಮ್ಮ ಅಮ್ಮಯ್ಯನೂ ನಮ್ಮ ಅಮ್ಮಯ್ಯ ಮಾತಾಡ್ತಿರ್ಲಿಲ್ಲ, ನಾವೆಲ್ಲ ಮಾತಾಡ್ತಿರ್ಲಿಲ್ಲ. ಇವಳು ಯಾಕೆ ಬಂದಳು ಅನ್ಕೊಂಬತ್ತೋ ಏನೋ, ನನ್ನ ಏನಂಬುತ್ತೋ ಏನೋ ನಿಮ್ಮ ಅಮ್ಮಯ್ಯ. ಏ ಏನೋ ಅಂಬಲ್ ಬಾರಕ್ಕ, ನಾನೆಲ್ಲ ಹೇಳ್ತೀನಿ. ನಾನೇನು ಇಷ್ಟು ದಿನ ಹೇಳಿರಲಿಲ್ಲ, ನಾನು ಫೋನ ಮಾತಾಡೋದಾಗ್ಲೇಳು ನಿನ್ನ ಜೊತೆಗೆ ಏನೂ ಹೇಳಿರಲಿಲ್ಲ ಗೊತ್ತೇ. ಹ್ಞೂ ಎಷ್ಟೊತ್ತಿನ ತನಕ ಮಾತಾಡಿದ್ರು ಸುಮ್ಮನೆ ನನ್ನ ದೊಡ್ಡಮ್ಮನ ಮಗಳು ಅಂತಿದ್ದೆ, ಇವ್ರಿಗೆಲ್ಲ ಗೊತ್ತಿರಲಿಲ್ಲ, ನಮ್ಮ ಅತ್ತೆಯವ್ರಿಗೆಲ್ಲನೂ ನಮ್ಮ ಅಜ್ಜಿರ್ಗೂ ಗೊತ್ತಿರಲಿಲ್ಲ. ನಮ್ಮ ಅಮ್ಮಗೆ ಗೊತ್ತು ಫೋನ ಮಾತಾಡೋದು ಗೊತ್ತೇ ಇಲ್ಲ. ಹ್ಞೂ ಅವ್ರಿಗೆ ಗೊತ್ತಿತ್ತು, ನಾನು ನಮ್ಮ ದೊಡ್ಡಮ್ಮನ ಮಗಳು ಅಂತಿದ್ದೆ, ಅದೇ ಮಾತಾಡಲ್ಲ ಅಂಬೋದು ಗೊತ್ತಿರಲಿಲ್ಲ ಅಷ್ಟೇ. ಹೇಳ್ತೀನಿ ಬಾ. ಏನಮ್ಮ ಯಾವಾಗ ಬಂದೆ? ಇವಾಗ ಇನ್ನೊಂದು ಸ್ವಲ್ಪ ತಾತಮ್ಮ ಬಂದು. ಚೆನ್ನಾಗಿದೇನಂಟಿ? ಈಗ ನಮ್ಮ ಹಿಂಗೆ ಇದ್ದೀವಿ. ಹ್ಞೂ ಹಿಂಗೆ ಇದೀವಿ ನೋಡು. ಅಲ್ಲ ನೀನು ಯಾಕೆ ಬಂದಿದ್ದಿ, ಯಾವಾಗ ಬಂದಿದ್ದು ನೀನು ಇಲ್ಲಿಗೆ? ಯಾಕಮ್ಮ ಹಿಂಗೆ ಕೇಳ್ತೀಯ, ಯಾಕೆ ಬಂದಿದ್ದೆ ಅಂದರೆ? ಸುಮ್ಮನೆ ಬಂದೈತೆ ಅಕ್ಕಯ್ಯ, ಸುಮ್ಮನೆ ಮಾ ಒಂದೆರಡು ದಿನ ಇದ್ದೋಗಕ್ಕಂತ ಹೋಗ್ತೀನಿ ಅಂತ ಮನೆ ದಿನ ಬಂದಿತ್ತಾಲೆ ಒಂದು ಮೂರು ನಾಲ್ಕು ದಿನ ಆಯ್ತು. ನಾನು ಇರು ಹೊತ್ತಾಗ ಇನ್ನೊಂದು ಎರಡು ದಿನ ಅಂತ ಹೇಳಿದೆ, ಊಟ ಪಾಟ ತಗೊಂಡೋಗ್ಬೇಕಾ ಮಲ್ತಕ್ಕೆ, ಅದಕ್ಕೆ ಹಂಗೆ ಇದ್ರೆ ವಾಸ ಒಂದಿಟ್ಟು ನನಗೆ ಒಂದು ಹತ್ತು ಜನಕ್ಕೆ ಕೆಲಸ ಮಾಡ ಮುದ್ದೆ ಮಾಡೋಕ್ಕೆ ಬರೋಲ್ಲ, ಕೆಲಸದಾಳುಗಳು ಬರ್ತಾರೆ, ಅದಕ್ಕಾಗಿನ ಎಲ್ಲೋಡು ನನಗೆ ಏನಾದ್ರೂ ಹೆಲ್ಪ್ ಮಾಡುತ್ತೆ, ಅದಕ್ಕೆ ಒಂದೆರಡು ದಿನ ಇರಲಿ ಅಂತ ನಾನು ಸುಮ್ಮನಾಗಿದ್ದೀನಿ ಕಣಮ್ಮ. ಹ್ಞೂ ಯಾಕೆ ಬಂದಿದೀಯ ಅಂತ ಕೇಳ್ತಿಲ್ಲಮ್ಮ? ಯಾಕೆ ಕೇಳ್ತಾರೆ ಅಂದ್ರೆ ಮತ್ತೆ ಮಾತಾಡ್ಸಲ್ವಲ್ಲ ಭಾಳ ದಿವಸದಿಂದನೂ ನಾವು ಇವರು, ಅದಕ್ಕೆ ಕೇಳ್ತಾರೆ. ಹ್ಞೂ ಯಾಕೆ ಬಂದಿದ್ದಾಳೆ ಅಂತ. ಹ್ಞೂ ಇಲ್ಲಿಗೆ ಬರಬಾರ್ದು ಮಾತಾಡಿಸ್ತಿಲ್ದವ್ರಿಗೆ. ನೋಡಪ್ಪ ಅವ್ರಮ್ಮ ಮಾತಾಡ್ಸಲ್ಲ ನಮ್ಮನ್ನ, ಹೆಂಗೆ ಬರಬೇಕು ಆಂಟಿ ಮಾತಾಡ್ಸುತ್ತೋ ಇಲ್ವೋ ಅಂತ ಯೋಚನೆ ಮಾಡಿ ಬರ್ಬೇಕಮ್ಮ. ಯಾಕೆ ಬರಬೇಕು ನನ್ನ ಮಗಳ ಮನೆಗೆ? ಬಿಡಮ್ಮ, ಬಂದಿದ ತಕ್ಷಣ ನೀನು ಅದು ಯಾಕೆ ಹಂಗೆ ಸಿಟ್ಟಾಗ್ತೀಯ? ನೀನು ಬಂದಿರೋದೇ ಗೊತ್ತಿಲ್ಲ ನಮಗೆ, ಈಗ ಬಂದಿದ್ಯಾ? ಅಲ್ಲ ಬತ್ನಿ ಅಂತಲೂ ಹೇಳಿಲ್ಲ ಏನಿಲ್ಲ, ಯಾಕಮ್ಮ ಹಿಂಗೆ ಬಂದೆ ನೀನು? ನನ್ನಾದ್ರೆ ಕೇಳ್ತಾಳೆ ಯಾಕಮ್ಮ ಬಂದೆ ಅಂತ. ಹಾಂ ಅವಳನ್ನ ಮಾತ್ರ ಕೇಳಂಗಿಲ್ಲ, ಯಾಕೆ ಬಂದಿದ್ದಾಳೆ ಅಂತ. ಮಾತಾಡಿಸ್ತಿಲ್ದಾಳೆ, ಹಂಗೆ ಬಂದ್ಲು ಮತ್ತೆ ಇಲ್ಲಿಗೆ? ಬರಬಾರ್ದು ಏನೇ ನಿಮ್ಮ ಅಮ್ಮಾಯಿ ಮಾತಾಡಿಸ್ತಾಳೆ ಹಂಗೇನೆ? ನಿಮ್ಮ ಅಮ್ಮಾಯಿ ಮಾತಾಡಿಸ್ತಾಳೇನೆ? ನಿಮ್ಮ ಅಮ್ಮಾಯಿ ಮಾತಾಡ್ಸಲ್ಲ, ನೀವು ಮಾತಾಡಿಸ್ತಿರ್ಲಿಲ್ಲ. ಯೋಟ ಅಯ್ಯ ಅನ್ಸಿದ್ರೆ ನಮಗೆ. ಅಲ್ಲ ನಮ್ಮ ಅಪ್ಪನ ಆಸ್ತಿ ನಮಗೆ ಕೊಡಕ್ಕೇನೆ, ನಮ್ಮ ಅಪ್ಪ ಇಲ್ಲೋದ್ಕೇನೆ ಎಷ್ಟಿದ್ರು ಮಾಡಿದ್ರು. ಇವ್ರ ಅಮ್ಮಯ್ಯನೂ ಅವ್ರ ಅಜ್ಜ ನಮ್ಮ ನಂಗೇನೆ ಎಷ್ಟು ಅಯ್ಯ ಅನ್ಸಿದ್ರು ಅಂತ ನಮಗೆ ಗೊತ್ತು. ನನ್ನ ಗಂಡ ಹೋಗಿದ್ಕೋ ಅದ್ಕೊಂಡು ಹೆಂಗೆ ಅಂಬರು, ಅಯ್ಯೋ ಗಂಡ ಕೈ ಕೊಡ್ಲಿಲ್ಲ ಅಂದರೆ ಇವಳು ಇನ್ನೂ ಹಿಡಿಯೋಕ್ಕಾಗ್ತಿರ್ಲಿಲ್ಲ, ಗಂಡ ಬಿಟ್ಟೋದ. ಹ್ಞೂ ಹಂಗೆ ಹಿಂಗೆ ಅಂತ ರಾಮ ರಾಮ ಹೆಂಗಂದ್ರೆ ನಾವು ಹಂಗಂದ್ರು ನಾನು ಜಗದಾಗ ಮಾಡ್ಕೊಂಡು ಹೊಂಟಿದ್ದೀನಿ. ಇವತ್ತು ನನ್ನ ಮನೆ ಬಾಗ ನನ್ನ ಮಗಳು ಮನೆ ಬಾಗಿಲಿಗೆ ಬಂದಿದೆಯಲ್ಲ ನೀನು, ನಾಸಿಕೆ ಆಗಲ್ವೇ? ನೀನು ಅವಾಗ ಹೆಂಗೆ ಮಾತಾಡ್ತಿದ್ದೆ? ನಮ್ಮ ಹುಡುಗರೆಲ್ಲ ಆಡಕ್ಕೆ ಬಂದರೆ ಬಿಡ್ಕೋಬೇಡ ಇಲ್ಲಿ, ಇಲ್ಲಿ ಎಲ್ಲೆಲ್ಲಿ ಬಿಡ್ಕೋಬೇಡ ಕಣಮ್ಮ ಅಂತಿದ್ದೆ. ಬಂದ್ರಂಗೆ ನಮ್ಮ ಹುಡುಗರು ನೋಯ್ತು ಕಳಿಸ್ತಿದ್ದೆ. ಈಗ ಹೆಂಗೆ ಬಂದಿದ್ಯಾ ಮತ್ತು ನನ್ನ ಮನೆ ನಮ್ಮ ಮಗಳ ಮನೆ ಬಾಗಿಲಿಗೆ? ಹಾಂ ಯಾಕೆ ಇಬ್ಬರಿರೋನ್ ಒಬ್ರನ್ನ ಮಾಡ್ಬೇಕಂತ ಇದೆಯಾ ನೀನು? ಅದಕ್ಕೆ ಸ್ನೇಹ ನಾನು ಬರಲ್ಲ ಬರಲ್ಲ ಅಂತ ಹೇಳಿದ್ದು. ನೋಡಿ ನಿಮ್ಮಮ್ಮ ಹೆಂಗೆ ಬೈತಾ ಐತೆ. ಹ್ಞೂ ಬರಬಾರ್ದು, ನಾವು ಮಾತಾಡ್ಸಲ್ವಲ್ಲ. ನಮ್ಮ ನಾವು ನನ್ನ ಮಗಳು ಏನೋ ನಿನ್ನ ಮನೆ ಬಾಗಿಲಿಗೆ ಬಂದಿದ್ರೆ ನೀನು ಅನ್ನು, ನಾವೇನಾನ ಬಂದಿದ್ರೆ ನೀನು ಅನ್ನು, ಬೇಕಾದ್ರೆ ಅನ್ನಿಸ್ಕೊಂತೀವಿ. ನಾವು ಮಾತಾಡ್ಸಲ್ಲ ಮಾತಾಡ್ಸಲ್ಲ ಅಂದ್ಮೇಲೆ ಬರ್ಕೂಡ್ದು. ಯಾಕೆ ಬಂದು ಏನು ನಾವೇನೇನು ಏನು ಕಣ ಕರೆದಿದ್ವಿ, ನನ್ನ ಮಗಳು ಬಾರಮ್ಮ, ನನ್ನ ಮಗಳು ಮದುವೆ ಬಾರಮ್ಮ ಅಂತ ಕರೆದಿದ್ನಿ, ಏನಾನ ಫಂಕ್ಷನಿಗೆ ಕರೆದಿದ್ನಿ ನಿಮ್ಮನ್ನು? ಹ್ಞೂ ನಾವು ಅಲ್ಲಿ ಏಳು ವರ್ಷ ಆತು ಮಾತಾಡ್ಸೋದು ಕೈ ಬಿಟ್ಟು ಮಾತಾಡಲ್ಲ ನಾವು.
ಅಮ್ಮ ಬಂದಿದ ತಕ್ಷಣ ಅದು ಯಾಕೆ ಹಂಗೆ ಸಿಟ್ಟಾಗ್ತೀಯ ಬಿಡಮ್ಮ. ನೋಡು ಸ್ನೇಹ, ನಾನು ಬರಲ್ಲ ಅಂತಿದ್ದೆ, ನೀನೇ ಬಲವಂತ ಮಾಡಿ ಬಾರಕ್ಕ ನಮ್ಮ ಮನೆಗೆ ಒಂದ್ಸತಿ ಬಾರಕ್ಕ ಅಂತ ನೀನು ಬೇಜಾರ ಮಾಡ್ಕೊಂಡಲ್ಲ, ಅದಕ್ಕೆ ಬಂದಿದ್ದು. ನನಗೆ ಸ್ನೇಹ ಬಲವಂತ ಮಾಡಿ ಕರೆದ್ಲು, ಅದಕ್ಕೆ ಬಂದಿದ್ದು ಕಣಕ್ಕ ನನ್ನ ಮನೆಗೆ, ಇಲ್ಲ ಅಂದ್ರೆ ನಾನು ಬರ್ತಿರ್ಲಿಲ್ಲ. ಸುಮ್ಮನಿರು ಶೋಭಕ್ಕ, ನಮ್ಮಮ್ಮ ಹೆಂಗೇನೆ ಸ್ವಲ್ಪ ಸಿಟ್ಟು ಜಾಸ್ತಿ, ಸಿಟ್ಟಲ್ಲಿ ಮಾತಾಡ್ಬಿಡುತ್ತೆ. ಸುಮ್ಮನಿರು, ನೀನು ಬೇಜಾರ ಮಾಡ್ಕೊಬೇಡ. ನಾನು ನಿಮ್ಮ ನಮ್ಮ ಮನೆಗೆ ಕರೆಸಿ ನಿನಗೆ ಯಾವ ಮರ್ಯಾದೆ ಮಾಡಿದ್ರೆ ನಿನಗೆ ತುಂಬ ಬೇಜಾರಾಗುತ್ತೆ ಅಂತ ಗೊತ್ತು. ಸುಮ್ಮನಿರು, ಬೇಜಾರಾಗಬೇಡ. ಹ್ಞೂ, ಬಂದಿರೋದ್ರಲ್ಲಿ ಏನೂ ತಪ್ಪಿಲ್ಲ. ಬುದ್ಧಿ ಸರಿ ಇರೋರ್ನಾಗಿದ್ರೆ ಬಿಡತ್ಲಾಗ ಹೋಗ್ಲಿ ಅನ್ಬೋದಾಗಿತ್ತು, ಬುದ್ಧಿ ಸರಿ ಇಲ್ವಲ್ಲ ಇವಳ್ದು. ಏನಂತೆ ಬಂದಿದ ತಕ್ಷಣ ನೀನು ಹಿಂಗೆ ಮಾತಾಡ್ತಾ ಇದೀಯ? ನಮ್ಮಮ್ಮಿಗೆಲ್ಲ ಹೇಳಿದ್ಯಾ ನೀನು ಇವಳು ಬಂದಿರೋ ವಿಷಯ ಅಲ್ಲನಾ? ಹಾಂ, ಹಿಂಗೆ ಹೇಳಿ ಕರೆಸ್ಬಿಟ್ಟಿದ್ಯಾ ನೋಡತ್ತೆ, ನೀನು ಹಿಂಗೆ ಮಾಡ್ತಾ ಇದೀಯಾ? ಹಾಂ ಹಾಂ, ಹಿಂಗೆ ಮಾಡ್ಬಾರ್ದು ಕಾಣತ್ತೆ. ಪಾಪ ಅವ್ರಿಗೆ ಮನೆಗೆ ಕರ್ಸಿದ್ದೀನಿ ನಾನು, ಬಾರಕ್ಕ ಒಂದೆರಡು ದಿವಸ ಇದ್ದೋಗ್ಮಂತೆ ಅಂತ. ಅವ್ರು ಮಾತಾಡಿಸ್ಲಿಲ್ಲ, ದೊಡ್ಡ ದೊಡ್ಡವ್ರು ಜಗಳ ಮಾಡ್ಕೊಂಡಿದ್ಕೆ ಹಂಗಾದ್ರೆ ನಾವು ಮಾತಾಡಿಸ್ಬಾರ್ದಾ? ನಾವೇನು ಮಾಡೋಕ್ಕಾಗುತ್ತೆ? ನಾವು ಮಾತಾಡ್ಸ್ಕೊಂಡು ಚೆನ್ನಾಗಿದ್ದೀವಿ. ಮಾತಾಡಿಸ್ಕೊಡ್ತು ಕಣಿ ಅಂತಾರನ್ನೆಲ್ಲ ಮಾತಾಡಿಸ್ಬಾರ್ದು ನೀನು. ಯಾಕೆ ಮಾತಾಡಿಸ್ತೀಯ? ಅವರಿಂದ ಏನಾಗಂಗೈತೆ ನಿನಗೆ? ಏನು ಕಮ್ಮಿ ಆಗೈತೆ? ಅವರಿಂದ ಏನು ಸಿಗಂಗೈತೆ ನಿನಗೆ? ಏನು ಸಿಗಂಗೈತೆ? ಅವಳನ್ನ ಯಾಕೆ ಮಾತಾಡಿಸ್ತೀಯ ಅಂತ. ಅಯ್ಯೋ ಬಿಡಿ ಆಂಟಿ, ಪಾಪ ಅವಳನ್ನ ಯಾಕೆ ಬೈತೀರಾ? ನಾನು ಏನೋನು ಫೋನಲ್ಲಿ ಮಾತಾಡಿಕೊಂಡು ಇಬ್ಬರು ತುಂಬ ಕ್ಲೋಸ್ ಆಗಿದ್ವಲ್ಲ, ಅದಕ್ಕೇ ಬಂದೆ ಮಾತಾಡಿಸ್ಕೊಂಡು ಒಂದೆರಡು ದಿವಸ ಇರೋಣ ಮಾತಾಡ್ಕೊಂಡು ಅಂತ ಹೇಳಿ ತುಂಬ ಕ್ಲೋಸ್ ಆಗಿದ್ವಿ. ನಾನೇನೆ ಆ ಅಕ್ಕಗೆ ಫೋನ್ ನಂಬರ್ ಕೊಟ್ಟು ನಾನೇ ಫೋನ್ ಮಾಡಿದ್ದು, ಏನಾನ ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ ಬಿಡು, ನಮ್ಮ ದೊಡ್ಡಮ್ಮನ ಮಗಳೇ ಅಲ್ವಾ ಅಂತೇಳಿ. ನನಗೆ ಯಾರು ಇಲ್ವಲ್ಲ ಅಕ್ಕ ತಂಗಿಯವ್ರು ಯಾರೂ, ಅದಕ್ಕೆ ಬಿಡತ್ಲಾಗ ನನಗೂ ಯಾರೂ ಇಲ್ಲ, ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ ಅಂತೇಳಿ ಇಬ್ಬರೂ ದಿನ ಫೋನ್ನಾಗೆ ಮಾತಾಡ್ತಿದ್ವಲ್ಲ ಚೆನ್ನಾಗೆ, ಅದಕ್ಕೇನೆ ಅವರು ಅವ್ರವ್ರು ಮಾಡಿರೋದಕ್ಕೆ ನಿಮ್ಮ ತವ್ರ ಮನೆ ಇದಕ್ಕೆ ನಮಗೆಲ್ಲ ಇದು ಮಾಡಬೇಡ ಕಣಮ್ಮ ನೀನು. ಹ್ಞೂ, ಇವಾಗ ಅವರೆಲ್ಲ ಜಗಳ ಮಾಡ್ಕೊಂಡಿರೋದಕ್ಕೆ ನಾವು ಮಾತಾಡಿಸ್ಬಾರ್ದು ಅಂತ ಏನಿಲ್ಲ. ಅವಕ್ಕ ನನಗೆ ಎಷ್ಟು ಒಳ್ಳೇದು ಮಾಡೈತೆ ಗೊತ್ತೇ? ಏನು ಕಣ ಹೇಳು, ನೀನು ಸುಮ್ಮನೆ ತಪ್ಪಾಗಿ ತಿಳ್ಕೊಬಾರ್ದು ಯಾರನ್ನೂ. ಹಿಂಗೆಲ್ಲ ಮಾಡಿದ್ರೆ ಹಿಂಗಂದ್ರು ಹಂಗಂದ್ರು ಅಂತೇಳಿ ಸುಮ್ಮ ಸುಮ್ಮನೆ ಮಾತಾಡಬಾರ್ದು ಕಣಮ್ಮ ಹಂಗೆ. ಹೇಳಮ್ಮ, ನಾವು ಸುಮ್ಮ ಸುಮ್ಮನೆ ಮಾತಾಡ್ತೀವಿ, ಹ್ಞೂ ಗೊತ್ತಾಗಲ್ಲ ನಮಗೆ. ಅಲ್ಲ ಅವ್ರ ಮಾತಾಡೋ ಅಂಥದ್ದೇನು ಮಾತಾಡ್ಕೊಡ್ದು ನೀನು. ಏ ನೀನು ಇಲ್ಲಿ ಇರಬೇಡ ನೋಡು. ಹ್ಞೂ, ಮಾತಾಡಿಸ್ತಿಲ್ದಾರ ಮನೆಗೆ ನೀನು ಬರ್ಕೊಡ್ದು ಇರ್ಲೂಬಾರ್ದು ನೀನು. ಹೋಗಿ ನಿನ್ನ ಪಾಡಿಗೆ ನೀನು ನಿನ್ನ ಮನೆಗೆ ಹೋಗು. ನಿಮ್ಮ ಅಮ್ಮನ ಕರ್ಕೊಂಬ ಮಾತಾಡ್ತೀನಿ, ನಿಮ್ಮ ಅಮ್ಮನ ಕರ್ಕೊಂಬರೇ. ಅಮ್ಮನ ಕರ್ಕೊ ಬರೋಣ ಆಂಟಿ? ಅಮ್ಮ ಏನು ಬರೋಲ್ಲ, ನಾನು ಸ್ನೇಹ ಮಾತಾಡ್ಕೊಂಡು ಚೆನ್ನಾಗಿದ್ದಿದ್ದಕ್ಕೆ ಮಾತಾಡ್ಸೋಣ ಅಂತ ಬಂದಿದ್ದ ಅಷ್ಟೇನೆ. ಮಾತಾಡ್ಕೊಂಡು ಒಂದೆರಡು ದಿನ ಇದ್ದೋಗೋಣ, ನಾನು ಹೋಗ್ತೀನಿ ಅಂದೆ, ಇವಳೇ ಇರ್ತೀರು ಇರು ಅಂದಿದ್ದು. ಏನೋ ಪ್ರೀತಿ ಇದ್ದರೆ ಎರಡು ದಿವಸ ಇರ್ತಾರೆ ಹೋಗ್ತಾರೆ, ಅಲ್ಲೇ ನಾಲ್ಕೈದು ದಿವಸದ ಹೊತ್ತಾಯ್ತು ಬಂದು ಇನ್ನು ಹೋಗಂಗೆ ಕಾಣಲ್ಲ. ಅದು ಇದನ್ನು ಹೇಳ್ಕೊಡ್ತಿರೋದು ನಮಗೇನು ಗೊತ್ತಿಲ್ಲ ಅನ್ಕೋಬೇಡ ನೀನು. ಹ್ಞೂ, ಮುಂದೆ ಮಾತ್ರ ಒಳ್ಳೆ ಅಮ್ಮಂಗೆ ನಾಟಕ ಮಾಡ್ತೀಯಾ, ಆಮೇಲೆ ನಾವು ಆ ಕಡೆಗೆ ಹೋದ್ಮೇಲೆ ಇಲ್ಲದ್ದೆಲ್ಲನ ಮಾತಾಡ್ತಿರ್ತೀಯ. ಹಾಂ, ಘನವಾಗಿ ಎಲ್ಲ ನಮಗೆ ಗೊತ್ತಾಗುತ್ತೆ, ನೀನು ಹೇಳ್ಕೊಡೋದು ಎಲ್ಲ ಗೊತ್ತಾಗೈತೆ. ಅವಳಿಗೆಲ್ಲ ನೀನು ಜಗಳ ತಂದಿಕ್ಕದೇ ನೀನು. ಅವಳ ಬುದ್ಧಿ ಸರಿ ಇಲ್ಲ ಕಣೆ, ಏನೇ ಅಂದ್ರೆ ನಂಬಿಡ ಸ್ನೇಹ, ಇವಳು ಒಳ್ಳೆಳಲ್ವಂತೆ ನಿಮ್ಮ ಅಮ್ಮನೇ ಹೇಳ್ತಾ ಇತ್ತಾನೆ. ಹ್ಞೂ, ಮತ್ತೆ ಇಬ್ಬರಿದ್ದಿತ್ತಕ್ಕ ಒಬ್ರನ್ನ ಮಾಡ್ತಾಳೆ ಇವಳು. ಇವ್ರ ಅಮ್ಮಯ್ಯ ಇವರು ಎಲ್ಲ ಇವರೇನೆ, ಇವರೆಲ್ಲ ಇಂತಾರೇನೆ, ಇವ್ರ ಅಮ್ಮಯ್ಯನೂ ಅವಳೇನೆ. ಹ್ಞೂ, ಬರೀ ಫಿಟ್ಟಿಂಗು ಜಾಸ್ತಿ. ಹ್ಞೂ, ಫಿಟ್ಟಿಂಗ್ ಇಡೋದು ಜಾಸ್ತಿ ಅಲ್ಲೇದಿಲ್ಲಿ ಇಲ್ಲೇದಲ್ಲಿಗೆ. ಹ್ಞೂ, ನೋಡಕ್ಕೆ ಮಾತ್ರ ಒಳ್ಳೆಯರು ಜನ ಅಂತಾರ್ಗೆ ಅಂತ ಜಲ್ದಿ ನಂಬೋದು, ಜಲ್ದಿ ಬೆರ್ಗಾಗೋದು ಅಂತಾರನೇ ನಂಬೋದು ಜನ.
ನೀನಮ್ಮ ನೀನು ಬಂದಿದ ತಕ್ಷಣ ಹಿಂಗೆ ಮಾತಾಡ್ತಾ ಇದೀಯ? ಥೋ, ನಾನೇನೆ ನಿನ್ನ ಮನೆ ಬಾಗಿಲಿಗೆ ಬರಬಾರ್ದು ಅಂದ್ಕೊಂಡಿದ್ದೆ, ಬರಬಾರ್ದು ನೀನು ಮಾತಾಡಿಸ್ಬಾರ್ದು ಅಂದ್ಕೊಂಡಿದ್ದೆ. ಏನು ಮಾಡೋಣ, ಇಲ್ಲಿ ಕಷ್ಟ, ಇಲ್ಲಷ್ಟು ಅನುಭವಿಸ್ತಾ ಇದ್ದೀನಿ. ಆ ಅಕ್ಕ ಇರೋದಕ್ಕೆ ಹೆಂಗೋ ಖುಷಿಯಾಗಿದ್ಕೊಂಡು ಎರಡು ದಿನ ನೋವು ಮರ್ತ್ಕೊಂಡಿದ್ದೀನಿ ಗೊತ್ತೇ ನಾನು ಆ ಅಕ್ಕ ಇರೋದಕ್ಕೆ. ಹ್ಞೂ, ನೀನು ಅಕ್ಕಗೆ ಈ ರೀತಿ ಎಲ್ಲ ಮಾತಾಡಬಾರ್ದು. ಹಿಂಗೆಲ್ಲ ಮಾತಾಡಿದ್ರೆ ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ನಮ್ಮ ಮನೆ ಬಾಗಿಲಿಗೆ ಬಂದಿದ್ದಾರೆ ಅಲ್ಲ, ನೀನೇ ಬಂದಿದ್ದೀಯ ಇವಾಗ, ನೀನು ನಾನು ಹಂಗೆ ಅಂದರೆ ನಿನ್ಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಹಾಂ, ನಮ್ಮಮ್ಮ ನಮ್ಮಮ್ಮ ಇನ್ನು ಇವತ್ತು ಅಂದರೆ ಎಷ್ಟು ಬೇಜಾರಾಗುತ್ತೆ, ಅದೇ ನಮ್ಮ ಅತ್ತೆನೇ ನಿನ್ನ ಅಂದರೆ ಹೆಂಗೆ ಬೇಜಾರಾಗುತ್ತೆ ಹೇಳು. ಹಂಗೆಲ್ಲ ಅನ್ಬಾರ್ದು ಯಾರಿಗೆ ಆಗಲಿ. ಸುಮ್ಮನೆ ನಿನ್ನ ನಾನೇನು ಕೇಳಲ್ಲ ಅಷ್ಟೇನೆ. ಹ್ಞೂ, ನಾನು ಒಳ್ಳೆಯವ್ರಿಗೆ ಒಳ್ಳೆಯವರು, ಕೆಟ್ಟರಿಗೆ ಕೆಟ್ಟರು, ಯಾರು ಏನು ಹೇಳಿದ್ರು ಕೇಳಲ್ಲ ನಾನು ಅಷ್ಟೇನೆ. ಯಾಕೆ ಬರಬೇಕು, ಇಲ್ಲಿ ಇರ್ಬೇಕು ಅಷ್ಟೇನೆ. ಹಾಂ, ಇವಳು ಇರಬಾರ್ದು ಇಲ್ಲಿ. ಯಾಕೆ ಬಂದವಳೆ, ಬರಬಾರ್ದು, ಮಾತಾಡ್ಸಲ್ಲ ಅಂದಮೇಲೆ ಬರಬಾರ್ದು, ಕಾಲಿಕ್ಕಬಾರ್ದು. ಹೋಗಿ ಹಸಿಕೆ ಬರಬೇಡ ನನ್ನ ಮನೆ ಬಾಗ್ಲಿಗೆ, ನಮ್ಮ ಮಗಳ ಮನೆ ಬಾಗ್ಲಿಗೆ. ನಾನು ಏನೋ ಅನ್ಕೊಂಡು ಯಾರು ಬಂದವ್ರತ್ತ ಅನ್ಕೊಂಡು ನಾನು ವರ್ಷಿ ತಮ್ಮ ಹೇಳ್ದಾಗ ಗೊತ್ತಾತು. ಅತ್ತೆ ಹಿಂಗೆಲ್ಲ ಹೇಳ್ಬಾರ್ದು ಕಣತ್ತೆ ನೀನು. ಹಾಂ, ಆ ಅಮ್ಮನ ಹತ್ಕಂತಲೆ ಕರೆಸ್ತಾ? ಹ್ಞೂ, ಹತ್ಕಂತಲೆ ಕರ್ಸಿದ್ದೀನಿ ಕಣೆ, ಅದಕ್ಕೆ ಕರ್ಸಿದ್ದೀನಿ ನಿಮ್ಮ ಅಮ್ಮ ಇನ್ನು. ಮತ್ತು ಇವಳು ಬಂದು ನಮ್ಮ ಮನೆಯಾಗ ಇಲ್ಲಿ ಇತ್ಕೊಂಡು ಇಲ್ಲದೆಲ್ಲ ಹೇಳ್ಕೊಟ್ರೆ ನಾನು ಹೇಳಿದ್ರೆ ನೀನು ಕೇಳಲ್ಲ. ನಿಮ್ಮಮ್ಮ ಹೇಳಿದ್ರೆ ನೀನು ಕೇಳ್ತೀನಿ, ಅಮ್ಮ ಹೇಳಿದ್ರೆ ನಿನಗೆ ಗೊತ್ತಾಗುತ್ತೆ. ಆದರೆ ನಾವು ಹೇಳಿದ್ರೆ ಸಿಟ್ಟು ಬರ್ತಾವೆ, ಸುಮ್ಮನೆ ಜಗಳ ಮಾಡೋದು ಹಂಗೆಲ್ಲ ಮಾಡ್ತೀವಿ. ಅಕ್ಕಿ ಇವಳು ಇರ್ಕೊಡ್ದು ನಮ್ಮ ಮನೆಯಾಗೆ, ಇವಳನ್ನ ಕಳ್ಸು ಹಸಿಕೆ. ಹೋಗ್ತೀನಿ ಬಿಡಾಕ. ಅಯ್ಯೋ ಅದು ಯಾಕಂಗೆ ಆಡ್ತೀಯ, ನಮಗೂ ಮನೆ ಬಾಗ್ಲೈತೆ, ಎರಡು ದಿವಸ ಇದ್ದೋಗಕ್ಕಂತ ಬಂದರೆ ಮನೆಗೆ ಬಂದವ್ರಿಗೆ ಈ ರೀತಿ ಅವಮಾನ ಮರ್ಯಾದೆ ಮಾಡ್ತೀರಲ್ಲ. ನಾನು ಅದಕ್ಕೆ ಹೋಗ್ತೀನಿ ಹೋಗ್ತೀನಿ ಅಂದೆ, ಕೇಳಲಿಲ್ಲ. ಹ್ಞೂ, ಎಷ್ಟು ಬಡ್ಕೊಂಡೆ, ಹೋಗ್ತೀನಿ ಕಣಕ್ಕ ಹೋಗ್ತೀನಿ, ಅಲ್ಲ ಹೋಗ್ತೀನಿ ಸ್ನೇಹ ಅಂತ ಬಡ್ಕೊಂಡೆ. ಇರಕ್ಕವು ನೀನು ಹ್ಞೂ ಅವ್ರು ಹೇಳಿದ ತಕ್ಷಣ ಹೋಗ್ಬೇಡ, ಒಂದೆರಡು ದಿವಸ ಇರು. ಹ್ಞೂ, ಪಾಪ ಅಕ್ಕ ಇರಬೇಕು ಅಂತ ಎಷ್ಟು ಆಸೆಗೈತೆ, ಬೇಡ ಸುಮ್ಕೆ ನಾಡ್ದು ಹೋಗ್ಬಂತೆ, ಅವರೇನೋ ಹೇಳ್ತಾರೆ. ಹ್ಞೂ, ನಮ್ಮತ್ತೆ ಹೇಳ್ತೈತೆ ಅಂತ ಕೇಳಬೇಡ. ಇಲ್ಲ ಸ್ನೇಹ, ಹೋಗ್ತೀನಿ, ಆಂಟಿ ತುಂಬಾ ಬೈತಾ ಇದ್ದಾರೆ, ಏನು ಮಾಡೋಣ. ಹ್ಞೂ, ಆಂಟಿ ತ ಆಂಟಿ ತಗೊನ್ನಿಸ್ಕೊಂಡು ಇರೋಕ್ಕಾಗಲ್ಲ, ಅಮ್ಮಾಯಿ ಬೈತೈತೆ, ಇನ್ನು ನಾವು ಅಮ್ಮಾಯಿಗೆ ಗೊತ್ತಾದರೆ ಎಷ್ಟು ಬೈಯುತ್ತೆ ಏನೋ ಬೈಸ್ಕೋಬೇಕಾಗತ್ತೆ. ನಾನು ಹೋಗ್ತೀನಿ. ನಾವೇನೋ ನಾವು ನಾವು ಚೆನ್ನಾಗಿರೋಣ, ಅವ್ರವ್ರು ಹೆಂಗನ ಮಾಡ್ಕೊಂಬ್ಲೇಳು, ದೊಡ್ಡ ದೊಡ್ಡವರು, ನಾವು ಅಕ್ಕ ತಂಗಿಯವ್ರು ಚೆನ್ನಾಗಿದ್ರೆ ಸಾಕು ಅಂತ ನಾವು ತಿಳ್ಕೊಂತೀವಿ. ಏ ನಿನ್ನ ನಾಟಕ ಎಲ್ಲ ಗೊತ್ತು ಕಣೆ, ಏನು ನಾಟಕ ಆಡ್ಬಿಡುವ, ನಾನೇ ನಿನ್ನ ತಡೆಯಲು ನೋಡಿದ್ದೀನಿ, ನಿನ್ನ ಬುದ್ಧಿ ಅಂಥದ್ದು, ನಿಮ್ಮ ಅಮ್ಮನ ಬುದ್ಧಿ ಅಂಥದ್ದು ಅಂತ ನಾನು ತಡೆಯಲು ನೋಡಿರಾಳೆ, ಯಾರು ಹೆಂಗೆ ಅಂತ ನನಗೆಲ್ಲ ಗೊತ್ತು. ಸರಿ ಆಯ್ತು ಬಿಡಮ್ಮ, ಬಿಡು ಬಿಡು, ಹೋಗ್ತಾರೆ ಇವಾಗ, ಯಾಕೆ ಸುಮ್ಮನಿರು. ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ದಲೇ ಫೋನ್ನ ಮಾತಾಡ್ಕೊಂಡು ಇಷ್ಟೊಂದು ಕ್ಲೋಸ್ ಆಗಿ ಅವಳನ್ನ ಕರೆಸ್ಕೊಂಡಿರೋದು. ಅದಕ್ಕೆ ನಾನು ಸರ್ ಸರಿಯಾಗಿ ಬೈದೆ ನೋಡಿ, ಯಾಕೆ ಬಂದಿದ್ಯಾ, ನಾನು ಮಾತಾಡ್ಸಲ್ವಲ್ಲ, ನೀನು ಯಾಕೆ ಬಂದಿದ್ಯಾ, ನೀನು ಬರಬಾರ್ದು ಅಂತೇಳಿ ಅದಕ್ಕೇ ಚೆನ್ನಾಗಿ ಬೈದೆ. ಇವಳು ಅದಕ್ಕೆ ಸಿಟ್ಟಾಗ್ತಾಳೆ, ದೊಡ್ಡ ದೊಡ್ಡವ್ರಿಗೂ ಜಗಳ ಮಾಡ್ಕೊಂಡ್ರೆ ಅದಕ್ಕೆ ನಾವೇನು ಮಾಡಲಿ, ನಾವು ಚೆನ್ನಾಗಿದ್ದೀವಿ ಅಂತೇಳಿ ಇವಳು ಹೇಳ್ತಾ ಇದ್ದಾಳೆ. ನೋಡ್ತಾ ಇರಿ, ನೀನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.